ಎಲ್ಲಿದೆಯೋ ನ್ಯಾಯ ಎಂಬ ಹಾಡು ಸದ್ಯಕ್ಕೆ ನಮ್ಮ ಕರ್ನಾಟಕದಲ್ಲಿ ನಡೆಯುತ್ತಿರುವ ಬೆಳವಣಿಗೆಯನ್ನು ನೋಡಿದ್ರೆ ನೆನಪಿಗೆ ಬರುತ್ತೆ. ಒಂದು ಕಡೆ dharmasthala soujanya ಪರ ಹೋರಾಟಗಾರರು ಪದೇ ಪದೇ ಧರ್ಮಸ್ಥಳದಲ್ಲಿ ಅಣ್ಣಪ್ಪ ದೇವರು ಇದ್ದ ಕಾರಣಕ್ಕೆ ಇಂದಿಗೂ ಕೂಡ ಸೌಜನ್ಯ ಪ್ರಕರಣ ಮುಚ್ಚಿ ಹೋಗಿಲ್ಲ, ಅಣ್ಣಪ್ಪ ದೇವರು ಕಣ್ಣು ಬಿಟ್ಟಿದ್ದಾನೆ ಅಂತ ಹೇಳ್ತಾನೆ ಇದ್ದಾರೆ.
ಇದು ಧರ್ಮದ ಸ್ಥಳ, ಧರ್ಮ ಇರುವಂತಹ ಸ್ಥಳ, ಅನ್ನಪ್ಪ ನೆಲೆಯಾದಂತಹ ಸ್ಥಳ. ಅನ್ನಪ್ಪ ಕೂಡ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ದ, ನಿಷ್ಠಾವಂತ ವ್ಯಕ್ತಿಯಾಗಿದ್ದ ಅನ್ನಪ್ಪ ಕೂಡ, ಅವನು ಕೂಡ ಕಾರ್ಮಿಕನೇ. ಸೊ ಇವನು ಕೂಡ ಕಾರ್ಮಿಕನೇ, ಈಗ ಬಂದಿರುವಂತದ್ದು ಕೂಡ ಕಾರ್ಮಿಕನೇ. ಧರ್ಮವನ್ನು ನೆಲೆ ಮಾಡೋಕೆ ಅನ್ನಪ್ಪ ಮಾಡಿರುವಂತದ್ದು. ಸೊ ಹಾಗಾಗಿ ಮತ್ತೊಮ್ಮೆ ಕಾರ್ಮಿಕನ ನೆಲೆಯಲ್ಲಿ ಅನ್ನಪ್ಪ ಮಂಜುನಾಥ ಎದ್ದು ಬಂದಿದ್ದಾನೆ. ಕಾರ್ಮಿಕನಿಂದಲೇ ಇಲ್ಲಿ ಧರ್ಮವನ್ನು ಸ್ಥಾಪನೆ ಮಾಡ್ತಾನೆ. ಧರ್ಮದ ಸ್ಥಳದಲ್ಲಿ ಧರ್ಮ ಸ್ಥಾಪನೆ ಆಗುವುದಂತೂ ಖಚಿತ.
ಆದರೆ ಇದನ್ನ ವಿರೋಧಿಸುವವರು ಪದೇ ಪದೇ ಈ ಹೋರಾಟಗಾರರು ಕ್ಷೇತ್ರದ ಪವಿತ್ರತೆಯನ್ನ ಹಾಳು ಮಾಡ್ತಾ ಇದ್ದಾರೆ ಅನ್ನೋ ಒಂದು ನೆಪವನ್ನ ಇಟ್ಟುಕೊಂಡು ಯಾವ ರೀತಿಯಲ್ಲಿ ಈ ಹೋರಾಟವನ್ನ ಮಣ್ಣು ಮುಚ್ಚಿಸ್ಲಿಕ್ಕೆ ಆಗುತ್ತೋ ಅಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮೊದಲು ಯೂಟ್ಯೂಬ್ನಲ್ಲಿ ಧ್ವನಿ ಎತ್ತುತ್ತಿದ್ದ ನಿಷ್ಠಾವಂತ ಹೋರಾಟಗಾರರ ಯೂಟ್ಯೂಬ್ ಚಾನೆಲ್ಗಳನ್ನ ಬ್ಯಾನ್ ಮಾಡಿ ತಮ್ಮ ಅಟ್ಟಹಾಸ ಮೆರಿತಾ ಇದ್ರೆ, ಈಗ ಡೈರೆಕ್ಟ್ ಆಗಿ ಬಂದು ಹಾಡು ಹಗಲಲ್ಲೇ ಅವರ ಮೇಲೆ ಹಲ್ಲೆ ನಡೆಸಿದ್ದಾರೆ ಅಂದ್ರೆ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಎಲ್ಲಿಗೆ ಹೋಗಿದೆ ಅಂತ ನೀವೇ ಯೋಚಿಸಿ ನೋಡಿ. ಎಲ್ಲರಿಗೂ ಗೊತ್ತಿರುವ ಹಾಗೆ ಧರ್ಮಸ್ಥಳದಲ್ಲಿ ಅಸ್ಥಿಪಂಜರವನ್ನ ಹುಡುಕುತ್ತಿದ್ದ ಜಾಗದಲ್ಲಿ ರಿಪೋರ್ಟಿಂಗ್ ಮಾಡುತ್ತಿದ್ದಂತಹ ಕುಡ್ಲಾ ರ್ಯಾಂಪೇಜ್, ಸಂಚಾರಿ ಸ್ಟುಡಿಯೋ, ಯುನೈಟೆಡ್ ಮೀಡಿಯಾದ ಯೂಟ್ಯೂಬರ್ಗಳ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಹಲ್ಲೆಗೊಳಗಾದ ಯೂಟ್ಯೂಬರ್ ಯುನೈಟೆಡ್ ಮೀಡಿಯಾದ ಅಭಿಷೇಕ್ ಅವರು ಘಟನಾ ಸ್ಥಳದಲ್ಲಿ ಏನಾಯಿತು ವಿಡಿಯೋವೊಂದರಲ್ಲಿ ಹೇಳಿದ್ದಾರೆ.
ಈಗ ನಾನು ಹಾಸ್ಪಿಟ್ಲ್ ICUಲಿದ್ದೇನೆ. ಇವತ್ತು ಧರ್ಮಸ್ಥಳದಲ್ಲಿ ಸೌಜನ್ಯ ಅವ್ರ ಮನೆಗೆ ಹೋಗೋ ರೋಡಲ್ಲಿ ಬಿಗ್ ಬಾಸ್ ರಜತ್ ಅವ್ರ ಇಂಟರ್ವ್ಯೂ ತಗೋಬೇಕಾದ್ರೆ ನಾನು, ಕುಡ್ಲ ರ್ಯಾಂಪೇಜ್ ಅಜಯ್ ಅವರು ಮತ್ತು ಅವ್ರ ಕ್ಯಾಮ್ರಾಮ್ಯಾನು ಸಂಚಾರಿ ಸ್ಟುಡಿಯೋ ಸಂತೋಷ್ ಅವರೆಲ್ಲರೂ ಇದ್ದಾಗ ಧರ್ಮಸ್ಥಳದಿಂದ ಆಟೋದವ್ರು ಬಂದು ಒಂದು 50 ಜನ ನಮ್ಮ ಮೇಲೆ ಅಟ್ಯಾಕ್ ಮಾಡಿದರು. 50 ಜನ ಆಟೋದವ್ರು ಬಂದು ನಮ್ಮ ಮೇಲೆ ನಮ್ಮ ಪೂಜಾರಿಗೆ ಅಪಮಾನ ಮಾಡ್ತೀಯಾ, ಇವತ್ತು ಬಿಡಲ್ಲ ಅಂತ ಹೇಳಿ ರೋಡಲ್ಲೆಲ್ಲ ನಮ್ಮನ್ನು ಬೀಳಿಸ್ಕೊಂಡು ಕಾಲಲ್ಲೆಲ್ಲ ಒದ್ದು ಹೊಟ್ಟೆಗೆ, ಕಾಲಿಗೆ, ತಲೆಗೆಲ್ಲ ದೊಣ್ಣೆಲೆಲ್ಲ ಹೊಡೆದು ಎತ್ತು ಕೂತ್ಕೊ ಎತ್ತು ಕೂತ್ಕೊಂಡು ಕೂರಿಸಿ ಕೂರಿಸಿ ತಲೆಗೆಲ್ಲ ಹೊಡೆದು ತಲೆ ಸುತ್ತು ಜ್ಞಾನ ತಪ್ಪಿ ಬೀಳೋವರೆಗೂ ಹೊಡೆದ್ರು. ಎಲ್ಲರೂ ರೆಕಾರ್ಡ್ ಮಾಡ್ತಿದ್ವಿ. ಇದೆಲ್ಲ ಕ್ಯಾಮ್ರಾ ಎಲ್ಲ ಹೊಡೆದಾಕಿದ್ದಾರೆ.
ಆಮೇಲೆ ಅಲ್ಲಿ ಲೋಕಲ್ಸ್ ಅವರು ಯಾರು ಕಾಪಾಡೋಕ್ಕೆ ಬರಲಿಲ್ಲ. ಅವ್ರು ಬಂದ್ರೂ ಅವ್ರ ಕಾಲಿಗೆ ಬಿದ್ದರೂ ಬಿಡಲಿಲ್ಲ. ಅವರು ಎಲ್ಲರೂ ಒಂದೊಂದು ಏಟು ಹೊಡೆದ್ರು. ಆನಂತರ ಆಮೇಲೆ ಈಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿದ್ದಾರೆ. ಒಂದು ಹಾಸ್ಪಿಟ್ಲಿಗೆ ICUಲಿದ್ದೀವಿ. ನಮಗೇನಾದ್ರು ಆದರೆ ಅವರೇ ಕಾರಣ. ಅಲ್ಲಿ ಲೋಕಲ್ಸ್ ಅವರು ನಮ್ಗೆ ಯಾರ್ಯಾರು ಹೊಡೆದ್ರು ಅನ್ನೋದು ಎಲ್ರಿಗೂ ಗೊತ್ತು. ನಮ್ಮ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ನಾವು ಹುಷಾರಾಗಿ ಬಂದರೆ ನಾವು ಯಾರ್ಯಾರು ಹೊಡೆದ್ರು ಅಂತ ತೋರಿಸ್ತೀವಿ. ನಮ್ಗೇನಾದ್ರು ಆದರೆ ಆಗಲೇ ಹೇಳ್ದಂಗೆ ಅವರೇ ಕಾರಣ. ಈಗ ನಾವೆಲ್ಲರೂ ICUಲಿದ್ದೀವಿ.